ನಮಸ್ಕಾರ ಸ್ನೇಹಿತರೆ. ಒಂದ್ಸರಿ ಟಿ ಪಿ ಕೈಲಾಸಂ ಅವರು ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ ಟ್ರೈನಲ್ಲಿ ಹೋದ್ರಂತೆ. ಅವಾಗಿನ ಕಾಲದ ಉಗಿ ಬಂಡಿ ಟ್ರೈನು, ನಿಧಾನ ಅಂದ್ರೆ ನಿಧಾನ. ಬೆಳಗ್ಗೆ ಹೊರಟಿದ್ದ ಟ್ರೈನು ಚಿಕ್ಕಬಳ್ಳಾಪುರ ರೀಚ್ ಆಗೋ ಅಷ್ಟರಲ್ಲಿ ಸಾಯಂಕಾಲ ಆಗೋಯ್ತಂತೆ. ಸರಿ, ಟಿಕೆಟ್ ಕಲೆಕ್ಟರ್ ಬಂದು ಎಲ್ಲ ಟಿಕೆಟ್ ಕಲೆಕ್ಟ್ ಮಾಡ್ತಾ ಇದ್ರು. ಕೈಲಾಸಂ ಅವರು ಟಿಕೆಟ್ ಕೊಟ್ರು. ಅವಾಗ ಅರ್ಧ ಟಿಕೆಟ್ ಮಕ್ಳಿಗೆ ತಗೊಳ್ಳೋದಂದ್ರೆ ನಿಜವಾಗ್ಲೂ ಅರ್ಧ ಹರ್ಕೊಡೋದಂತೆ. ಸರಿ, ಇವ್ರೇನ್ ಮಾಡಿದ್ರು, ಅರ್ಧ ಟಿಕೆಟ್ ಕೊಟ್ರು ಟಿಕೆಟ್ ಕಲೆಕ್ಟರ್ಗೆ. ಟಿಕೆಟ್ ಕಲೆಕ್ಟರ್ ಕೇಳಿದ್ರು, ಅಲ್ಲ ರೇ, ಇಷ್ಟು ದೊಡ್ಡದಾಗಿ ಬೆಳೆದಿದ್ದೀರಾ, ಅರ್ಧ ಟಿಕೆಟ್ ತಗೊಂಡ್ಬರೋದು ನಾಚಿಕೆ ಆಗಲ್ಲ? ತಕ್ಷಣ ಕೈಲಾಸಂ ಹೇಳಿದ್ರಂತೆ, ಏ ಇಲ್ಲ ಇಲ್ಲ ರಾಜಾ, ನಾನು ಬೆಂಗಳೂರು ಹತ್ತಾಗ ಹುಡುಗನಾಗಿದ್ದೆ, ಚಿಕ್ಕ ಹುಡುಗ ಆಗಿದ್ದೆ, ಇಲ್ಲಿ ಬರೋ ಅಷ್ಟರಲ್ಲಿ ಇಷ್ಟೊಂದು ಬೆಳೆದ್ಬಿಟ್ಟಿದ್ದೀನಿ ಅಂತ. ಅಂದ್ರೆ ನಿನ್ ಟ್ರೈನ್ ಎಷ್ಟ್ ಚೆನ್ನಾಗಿ ಬಂತು ನೋಡು ಅಂತ. ಎಷ್ಟ್ ಚೆನ್ನಾಗಿದೆ ನೋಡಿ ಅಲ್ಲ, ಟ್ರೈನ್ ನಿಧಾನ ಆಗಿದೆ, ಮನ್ಸಿಗೆ ಆಕ್ಚುಲಿ ಬೇಜಾರಾಗ್ಬೇಕು, ಕೋಪ ಬರ್ಬೇಕು, ಇರಿಟೇಷನ್ ಆಗ್ಬೇಕು. ಆದ್ರೆ ಕೈಲಾಸಂ ಅವರು ಅಲ್ಲೂ ಹಾಸ್ಯ. ಅಂದ್ರೆ ಎಂತ ಕಷ್ಟದ ಪರಿಸ್ಥಿತಿ ಇದ್ರು ಅದನ್ನ ಹಗುರವಾಗಿ ತಗೊಂಡು ಮನಸ್ಸನ್ನ ಹಗುರ ಮಾಡಿ ಬೇರೆಯವರ ಮನಸ್ಸನ್ನು ಹಗುರ ಮಾಡೋದು ನಿಜವಾಗ್ಲೂ ಒಂದು ಕಲೆ ಅಲ್ವಾ? ಆ ರೀತಿಯ ಜೀವನ ನಡೆಸಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಒಂದ್ಸರಿ ಕೈಲಾಸಂ ಅವರು ಒಂದು ಹೋಟ್ಲ್ಗೆ ಹೋದ್ರಂತೆ, ಅಲ್ಲಿ ಉಳ್ಕೊಂಡು ಬಂದ್ರು ಹೋಟ್ಲಲ್ಲಿ. ಬಂದ್ಮೇಲೆ ಅವ್ರ ಫ್ರೆಂಡ್ ಕೇಳಿದ್ರಂತೆ, Kailasam, how was your stay in the hotel? ತಕ್ಷಣ ಕೈಲಾಸಂ ಹೇಳಿದ್ರಂತೆ, Raja, I went to the hotel for a change and rest. I went to the hotel for a change and rest, but unfortunately the room boy took all the change and the manager the rest ಅಂತ. ಅರ್ಥ ಆಯ್ತಲ್ಲ? ಈ ತರ ಪ್ರತಿಯೊಂದು ಸನ್ನಿವೇಶದಲ್ಲೂ ಅದು ಕಷ್ಟನೇ ಆಗಿದ್ರು ಅದನ್ನ ಹಗುರವಾಗಿ ತಗೊಂಡು ನಗದಗತ ಅದನ್ನು ಸ್ವೀಕರಿಸಿ ಆ ಸನ್ನಿವೇಶದಲ್ಲೂ ಹಾಸ್ಯ ಪ್ರಜ್ಞೆಯನ್ನು ಮರೆದು ಬೇರೆಯವ್ರಿಗೂ ಸಂತೋಷ ಕೊಡೋದು ನಿಜವಾದ ಜೀವನದ ಧರ್ಮ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? ಇನ್ನಷ್ಟು ಕೈಲಾಸಂ ಅವರ ವಿಡಿಯೋಗಳನ್ನ ನಂತರ ನೋಡೋಣ. ಆದ್ರೆ ಈಗ ನಾವು ಸಾಮಾನ್ಯ ಒಂದು ಸಣ್ಣ ವಿಷಯ ಆದ್ರೂ ಮನ್ಸಿಗೆ ತುಂಬಾ ಬೇಜಾರ್ ಮಾಡ್ಕೊಂಡ್ಬಿಡ್ತೀವಲ್ಲ, ಅದ್ರ ಬದಲು ಈ ತರದ್ದು ಇರಿಟೇಷನ್ಸ್ ಜೀವನದಲ್ಲಿ ದಿನ ಇದ್ದೇ ಇರುತ್ತೆ. ಇದ್ದಾಗ ನಾವು ನಗೋಣ, ಬೇರೆಯವ್ರನ್ನು ನಗುವಂತೆ ಮಾಡೋಣ ಅಲ್ವಾ? ಆಗಷ್ಟೇ ಎಲ್ಲ ಸಮಾಧಾನವಾಗಿರ್ತೀವೇನೋ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for watching. Thank you.